ಕರ ನಂದು ಬೇ ನಾವು ಬಿಗ್ ಬಾಸ್ ಒಳಗಡೆ ಇರಬೇಕಾದ್ರೂ ತುಂಬ ಪ್ರೀತಿ ಕೊಟ್ಟಿದ್ದಾರೆ ನನಗೆ ನಾನು ಸುದೀಪ್ ಸರ್ ಹತ್ರ ಒಂದು ಮಾತು ಹೇಳಿದ್ದೆ ನನಗೆ ಬಿಗ್ ಬಾಸ್ ಪ್ರತಿ ಐ ತಿಂಕ್ ಪ್ರತಿ ವೀಕು ಪ್ರತಿ ದಿನವೂ ಒಂದು ಮಾತು ಹೇಳ್ತಾಯಿದ್ರು ಅವಿನಾಶ್ ನಾವಿಲ್ಲಿ ಎಲ್ಲರೂ ಕಂಟೆಸ್ಟೆಂಟಾಗಿ ಬಂದಿದ್ದೀವಿ ನ್ಯಾಯಯುತವಾಗಿ ಆಡೋಣ ನೀವು ಯಾವುದಕ್ಕೂ ಅಗ್ರೆಸಿವಾಗಿ ಆಡೋದು ಬೇಡ ತುಂಬ ಒಂದು ಪ್ರೀತಿಯಿಂದ ಎಲ್ಲರನ್ನು ನೋಡಿಕೊಂಡು ಒಂದು ಒಂದೇ ಮಾತು ಹೇಳಿದ್ದು ಹೊರಗಡೆ ಯಾರಿದ್ದಾರೆ ನಾವು ಜನರು ಏನಿದ್ದಾರೆ ಅವ್ರಿಗೊಂದು ಮೆಸೇಜ್ ಕೊಡೋಣ ಅಂತಲೇ ಹೇಳಿದ್ದು ಎಲ್ಲ ಪಾಯಿಂಟಲ್ಲಿ ಅದೊಂದು ನೆನಪಿತ್ತು ಸೊ ಇವರಿಗೆ ನನ್ನ ಒಂದು ಎಲ್ಲರೂ ಕೇಳ್ತಾಯಿದ್ರು ಇಷ್ಟು ಇನ್ನೋಸೆಂಟಾಗಿ ಯಾಕೆ ಆಡಿದ್ದೀರಾ ಇಷ್ಟು ಸಿಂಪಲ್ಲಾಗಿ ಯಾಕೆ ಆಡಿದ್ದೀರಾ ಮೇಜರ್ ಆಗಿ ಇವತ್ತು ಹೇಳ್ತಾ ಇದ್ದೀನಿ ಇವ್ರ ಬರ್ತ್ ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ ನನಗೆ ಕೊಟ್ಟಂಥ ಸಂದೇಶ ಅಡ್ವೈಸ್ ಅಣ್ಣನ ಅಡ್ವೈಸ್ ಇಷ್ಟೇ ಅವಿನಾಶ್ ಆದ್ರೂ ನೀವು ಆರಾಮಾಗಿ ಆಡಿ ಎಲ್ಲ ಕಡೆನೂ ನೀವು ಮೆಸೇಜ್ ಕೊಡಬೇಕು ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಹೊರಗಡೆ ಯಾರು ಏನಂದ್ರು ಏನೂ ಮಾತಾಡಬೇಡ ನಿನ್ನ ಆಟ ನೀನು ಆಡು ನಿಜವಾಗ್ಲೂ ಹೇಳಿದಂತ ಕೆಲವು ಮಾತುಗಳು ನನಗೆ ಇವತ್ತು ನನಗೆ ತುಂಬ ಜನ ಎಲ್ಲ ಇಡೀ ಕರ್ನಾಟಕ ಜನ ನನಗೆ ಇಷ್ಟಪಡ್ತಾರೆ ನನ್ನ ಬಟ್ ಅದಕ್ಕೆ ನಿಜವಾಗ್ಲೂ ಒಂದು ಇಂಪಾರ್ಟೆಂಟ್ ಜನ ಯಾರಂದ್ರೆ ಹಳ್ಳಿಕರ ನನಗೆ ಸೊ ನನಗೆ ಊಟ ಅದು ಇದೆಲ್ಲ ನಿಮ್ಗೆ ಗೊತ್ತು ಬಿಗ್ ಬಾಸ್ ಮನೆಯಲ್ಲಿ ಊಟ ಎಷ್ಟು ಕಷ್ಟ ಇತ್ತು ನಾನು ನಿಜ ಹೇಳ್ತಾ ಇದ್ದೆ ನಾನು ಬಂದಾಗ ಫಿಫ್ಟಿ ಡೇ ಅದು ಐವತ್ತು ದಿನ ನಂತರ ಬಂದವನು ಬಟ್ ಐವತ್ತು ದಿನ ನಂತರ ಬಂದಾಗ ನನಗೆ ಯಾವ ಥರ ಇದು ಇಟ್ಕೋಬೇಕು ನಾವು ಫ್ರೂಟ್ಸ್ ಇಟ್ಕೋಬೇಕು ಅದು ಇದು ಯಾವ್ದು ಗೊತ್ತಿಲ್ಲ ಅವ್ರು ನಗ್ತಾ ಇದಾರೆ ಅವ್ರಿಗೆ ಗೊತ್ತು ಏನು ಅಂತ ನನಗೆ ಎಲ್ಲಿ ಏನು ಮಾಡ್ಬೇಕಂತನೇ ಗೊತ್ತಿರಲಿಲ್ಲ ಪಾಪ ಅವರು ಅವರು ಪರ್ಸ್ನಲ್ ಏನು ಇಟ್ಕೊಂಡಿರ್ ಒಂದು ವೀಕಿಗೆ ಏನ್ ಇಟ್ಕೊಂಡಿರ್ತಾರೆ ಆ ಒಂದು ಇವತ್ತು ಇದು ಯಾಕಂದ್ರೆ ಎಲ್ಲೋ ನನಗೆ ಹೇಳುವಂತ ಆಪರ್ಚುನಿಟಿ ಸಿಕ್ಕಿರ್ಲಿಲ್ಲ ಆ ಒಂದು ಆಪಲ್ ಆಗಲಿ ಒಂದು ಸೇಬ್ ಆಗಲಿ ಅಥವಾ ಏನೋ ಒಂದು ಬನಾನಾ ನಮ್ಮ ಏನೋ ಒಂದು ಫ್ರೂಟ್ ಇರಲಿ ಅದನ್ನ ಪರ್ಸನಲ್ ಆಗಿ ಅವ್ರು ತಿನ್ನಲ್ಲ ನನ್ ಕೊಡ್ತಾ ಇದ್ರು ಇದು ನಿಜವಾಗ್ಲಿ ಇವರ ಒಂದು ಅವರು ಪರ್ಸನಲ್ ಆಗಿ ನಂಗೆ ಕೊಡ್ತಾ ಇದ್ರು ಇದಕ್ಕೆ ನಾನು ಯಾಕಂದ್ರೆ ಅವರಿಗೆ ಬೇಸರ ಆಗ್ತಾ ಇತ್ತು ಇವನು ಬಂದಿದ್ದಾನೆ ಇವನಿಗೆ ಗೊತ್ತಿಲ್ಲ ಇವನಿಗೆ ಏನು ಮಾಡಬೇಕಂತ ಗೊತ್ತಿಲ್ಲ ಫಸ್ಟ್ ವೀಕಿಗೆ ಅಂತ ಸೊ ಪ್ರತಿ ವೀಕಲ್ಲಿ ನನಗೆ ಪರ್ಸ್ನಲಾಗಿ ವೋಟ್ ಕೇಳ್ತಾಯಿದ್ರು ಇವರ ಇವರು ಇವರು ಆ್ಯಕ್ಚುಲಿ ಅಲ್ಲಿ ನಾಮಿನೇಟ್ ಆಗಿದ್ರು ನನಗೆ ಪರ್ಸ್ನಲ್ ನಿಂತ್ಬಿಟ್ಟು ಮಂಗ್ಳೂರನ್ನ ನಮ್ಮ ಜೊತೆ ಇದ್ದಾರೆ ಒಂದು ಒಳ್ಳೆ ಹುಡುಗ ಇವನ್ನ ಸೇವ್ ಮಾಡಿ ಅಂತ ನಂಗೆ ಪರ್ಸನಲ್ ವೋಟ್ ಮಾಡಿ ಯಾರು ಮಾಡ್ತಾರೆ ಹಂಗೆ ಕೋ ಕಂಟೆಸ್ಟೆಂಟ್ಸ್ ಇಷ್ಟೆಲ್ಲ ಮಾಡಿದಾಗ ಒಂದು ವ್ಯಕ್ತಿಗೆ ನಾನು ನಿಜವಾಗ್ಲು ಐ ತಿಂಕ್ ಹಳ್ಳಿಕರನ್ನ ಥ್ಯಾಂಕ್ ಯು ಸೋ ಮಚ್ ನನ್ ಬ್ರದರ್ ಹುಡ್ ಯಾವತ್ತಿದೆ ಐ ಲವ್ ಯು ಆಲ್ ದ ವೆರಿ ಬೆಸ್ಟ್ ಹ್ಯಾಪಿ ಬರ್ತ್ಡೇ ಯಾವತ್ತು ನಿಮ್ಮ ಜೊತೆ ಇದೆ